ಕಬ್ಬೆಲ್ಲ ಹುಳ ಕಡೆ ಐತಿ, ಜರ ನೋಡಿ ಗೌಡ್ರ ಕೇಳಿ ಔಷಧಿ ವಿಷಯ ಹೊಡಿ ಏನ್ರ ತಯಾರು ಮಾಡ್ಬೇಕಕ್ಕ.
ಬಾರೋ ಇಲ್ಲಿ.
ಹಾ ಬೈನ್ರಿ ಗೌಡ್ರ, ಹೇಳ್ರಲ್ಲ.
ಬಾಣ ಅಂತ ನಿಲ್ತಿ, ಬಾ ಮಗನ ಕಾಲತ್ ಬಾ.
ಏ ಬೈನ್ರಿ ಗೌಡ್ರ.
ಹಲೋ ನಿಲ್ಲು, ರೊಕ್ಕ ಕೊಡ್ತೈತಿ ನಿಲ್ಲು. ಮೊನ್ನೆ ಅವನವನು ಇಸ್ಪಟ್ ಆಡಿ 10,000 ರೂಪಾಯಿ ಸುತ್ತಿದಾನು. ರೊಕ್ಕ ರೊಕ್ಕ ಸಾಯ್ತಿಲ್ಲ, ಬರೀ ಕೊಡ್ತೈತಿ ನಿಲ್ಲ. ಎಲ್ಲಿ ಹೊಂಟಂಗ ಮಾಡಕದಿಲ್ಲ. ಇನ್ನೊಂದ್ 2 ದಿನ ತಡಿ, ಕೊಡ್ತೈತಿ. ಎಲ್ಲಿ ಹೋಗಂಗಿಲ್ಲ ತಗೋ, ಕೊಡ್ತಾನ ತಗೋ. ಇನ್ನೊಂದ್ 2 ದಿನ ಕಬ್ಬಿನ ಬಿಲ್ ಬರಂತ ಕೊಡ್ತಾನ ತಗೋ. ಹೇಳ.
ಅಲ್ರಿ ಗೌಡ್ರ, ನಿಮ್ಗೊಂದ್ ಮಾತಲ್ರಿ.
ಹೇಳಲ್ಲ.
ಅದಲ್ರಿ, ಸಾವ್ಕಾರ ಕಷ್ಟಪಟ್ಟು ಹೊಲ್ದಾಗ ದುಡ್ದು ಮಾಡಿ ರೊಕ್ಕ ಗಳಿಸಿಟ್ಟಾರ್ರಿ. ನೀವು ಇಸ್ಪಿಟ್ ಆಡ್ನ ಬೆಟ್ಟಿಂಗ್ ಆಡ್ನ ಮಾಡಿ ರೊಕ್ಕ ಎಲ್ಲ ವೇಸ್ಟ್ ಮಾಡಿದ್ರ ಹೆಂಗ ಆಡ್ರಿ ಗೌಡ್ರ?
ನನಗ ಬುದ್ಧಿ ಹೇಳ್ತಿ.
ಏನಾತು ಶಿವ?
ಏನಿಲ್ಲ ಒಬ್ಬ ಗೌಡ್ರ ಹೋದ.
ಏ ಸಾವ್ಕಾರ,
ಮಕ್ಕಳ ನನಗ ಧಮಕಿ ಹಾಕ್ತೀರಿ ನೀವ. ಸುದ್ದಿ ಇಲ್ದಂಗ ಹೋಗ್ತೀರಿ ನಿಮ್ಮನ್ನ ಕಡದ ಹೆಡ್ಗಿನ ತುಂಬ್ತಾನ ನಿಮ್ಮನ್ನ.
ಸಾವ್ಕಾರ ಕಡಿಯವ್ರನ್ ಬಾಳ ಮಂದಿ ನೋಡ್ಯಾನ ಅಣ್ಣ.
ಹಂಗಲ್ಲೋ, ಸಾವ್ಕಾರದಾರ ಅವ್ರ, ಜರ ಕಿಮ್ಮತ್ ಕೊಟ್ಟು ಮಾತಾಡವ್ರಿಗೆ.
ಏ ಶಿವ, ಹೇಳೋ ಅವಂಗ.
ಏನ್ ತೋರಿ ಸಾವ್ಕಾರ, ಹೇಳ್ತಾನ ತೋರಿ. ಹಂಗಲ್ಲೋ, ಸಾವ್ಕಾರ ಹಂಗ ಅಂತಾರ. ನಮ್ ಸಾವ್ಕಾರದಾರ ಅವ್ರ ಅಂದ್ರ ಬಿ ಅನ್ಸ್ಕೋಬೇಕು, ಬಡದ್ರ ಬಡ್ಕೋಬೇಕು. ಅವ್ರ ತೆಗೆದ್ಕೊಂಡೆವು ನಾವ.
ಸಾವ್ಕಾರ ಸಾವ್ಕಾರ ಅಂತ ಹೇಳಿ ನೀವ ತಲಿ ಮ್ಯಾಗ ಇಟ್ಕೊಂಡಿರಿ, ನಾವ ಇರ್ಲಿಕ್ಕ ಅವೆಲ್ಲಿ ಸಾವ್ಕಾರು?
ಏ ಹಂಗ ಅನ್ಬೇಡ ಸಾವ್ಕಾರಗಳಿಗೆ. ಅದೆಲ್ಲ ಬಿಡು, ನಮ್ ದೊಡ್ಡ ಗೌಡ್ರ ಮುಯ್ತ ನೋಡ್ರಿ, ನಾವು ಸಮಾಧಾನ ಎಲ್ಲ ಗಪ್ ಇರ್ಬೇಕ್ರಿ. ಹೊಲ್ದಾಗ ದಗದ ಮಾಡ್ಬೇಕು. ನಡಿ, ಅದ ಮಾಡ್ತೀವಿ ಕಳ್ಗಿರ್ ನಡಿ. ನೀ ಮೆವರ ಮಾಡಿ ದನಗಳಿಗೆ ನನ್ ಸಾವ್ಕಾರ ತಕ ದಗದೈತಿ, ಹೋಗಿ ಬರ್ತಾನ ಸಾವ್ಕಾರ.
ಯಪ್ಪ, ನಂಗೆ 10,000 ರೂಪಾಯಿ ಬೇಕಾಗ್ಯದ ಕೊಡು.
ಎಲ್ಲಿ 10,000 ರೂಪಾಯಿ ಕೊಡ್ಲಿಯಪ್ಪ? ಮೊನ್ನೆ 1 ಲಕ್ಷ ರೂಪಾಯಿ ಹೊಡ್ಸ್ಕೊಂಬಂದೆ ನಿನ್ನ ಲಫಡದಾಗ. ಹೊರಗೆ ಆಗೋದು ಹೋಗಿ ಬಿಡು ಮಸ್ಕೋ.
ಯಪ್ಪ, ನೀ ಕೊಡಾವ ಇಲ್ಲ?
ಏ ಹಂಗಲ್ಲೋ, ಎಲ್ಲಿ ಮನ್ಯಾಗ ಮನ್ಯಾಗ ಕೂಡಿ ಗಿಡ ಹಾಕಿರ್ತಾರ ಏನ್ ರೊಕ್ಕ ಎಲ್ಲಿ ಕೊಡ್ಲಿ?
ಇಂಥ ನಾಯಿಗಳ ಮುಂದೆಲ್ಲ ನಾ ಕಿಮ್ಮತ್ ಕಳ್ಯಾಕ ಹೋಗ್ಬೇಡ. ನೀ ಕೊಡಾವ ಇಲ್ಲ?
ನಾಯಿಗಳು ಅನ್ನಕ್ ಹೋಗ್ಬೇಡ, ಅವ್ರು ದುಡ್ದಾಗ ನಮ್ಗೆ ಅನ್ನ ಐತಿ. ನಮ್ಮ ಹೊಲ್ದಾಗ ಏನ ಆಗೋದು ಮೊದಲ ಅವ್ರನ್ನ ದುಡ್ಸ್ಕೋಕಿಲಿ ಆಟಿಗೆ ತಿಂತೀನೋ ಇಲ್ಲೋ?
ಕೊಡಾವ ಇಲ್ಲ?
ಅವ್ನ ಗಿಡಕ್ಕೆ ಗಿಡಕ್ಕೆ ಐತಾವಪ್ಪ ಜಾಯಿಸ್ ಕೊಡಾಕ 10 ರೂಪಾಯಿ ಹುಡ್ಸಾಬೇಕಾದ್ರೆ ಏನಾಗೈತಿ ನಮಗ್ ಗೊತ್ತೈತದ.
ಇರ್ಲಿ ಬಿಡ್ರಿ ಗೌಡ್ರ, ನನ್ನ ಮಗ ಅದ.
ಅಲ್ಲೋಪ, ಒಬ್ಬ ಮಗ ಅಂತಂದ ಪ್ರೀತಿಯಲ್ಲಿ ಗಳಿಸಿದೆವು. ಒಂದೊಂದು ರೂಪಾಯಿ ನಾವು ಗಳಿಸ್ಬೇಕಾದ್ರೆ ಏನಾಗಿತ್ತು ಅನ್ನೋದು ಅವ್ನ್ ಗೊತ್ತಿಲ್ಲ ಅದು. ಅಲ್ಲೋ, ಆಟಿಗೆ ತಿಂತಾನೋ ಎಲ್ಲೋ? ಬೆಂಗಳೂರಲ್ಲಿ ಲಫಡ ಮಾಡ್ಕೊಂಬಂದ ಅಲ್ಲಿ ಬರ್ಸ್ಕೊಂಬಂದಿವು, ಇಲ್ಲೂ ಅರ್ಥ ಮಾಡತ್ತಾವ. ಹಿಂಗಾದ್ರೆ ಹೆಂಗ?
ನೀ ಕೊಡೋದಿಲ್ಲಲ್ಲ, ನಡಿ, ನಾನು ನೋಡೇ ಬಿಡ್ತಾನ.
ಹೋಗೋ ನೀನು ಹೋಗೋ, ದೊಡ್ಡ ದಿಮಾಕ್ ಮಾಡ್ಕೋತ ಹೋಗ್, ಮಂದಿ ಬಿಡಿ ದಂಧೆಗಳು ಮಾಡ್ಕೋ.
ಅಲ್ರಿ ಗೌಡ್ರಿ, ರಾಮ ಒಬ್ಬ ಮಗ ಅದ, ಸಣ್ಣ ಇರ್ತಾನ, ಜಾಪಾನ್ ಮಾಡಿದ್ರಿ, ಅವಂಗ ಹಿಂಗ್ ಮಾಡ್ರಿ ಹೆಂಗ್ರಿ?
ಹಂಗಾರಪ್ಪ, ಸಾಲಿ ಕಲೀಲಿ ಅಂತಂದ ನಾವು ಬೆಂಗಳೂರ ಪಂಗಳೂರ ಬಿಟ್ನಿ, ಅಲ್ಲಿ ಯೋಚನೆ ಮಾಡ್ಕೊತ ಹೋದ, ಉಡಾತ ಮಾಡ್ಕೊತ ಬಂದ. ಮತ್ತೇನ್ ಮುಂದೆ ಹೆಂಗ್ ಮಾಡ್ದ?
ಇರ್ಲಿ ಸಾವ್ಕಾರ, ಒಬ್ಬ ಮಗ ಅದ, ಹಂಗ ಮಾಡ್ಬೇಡ್ರಿ. ಮತ್ತ್ ಸಿಟ್ಟಿಗೆದ್ದ ಆ ಕಡೆ ಈ ಕಡೆ ಹೋಗಿ ಏನಾದ್ರು ಜಿಮಕ್ ಮಾಡ್ಕೊಂಡ ಕೇಳಿದ ಕೂಡ್ರಿ. ಮತ್ತ ಇರಾವ ಒಬ್ಬ ಇಲ್ಲೇ ಅವನ್ ಹೊಲ್ದಾಗ ಮಾಡ್ತಾ, ನಾವೆಲ್ಲ ಇದಾವು ಮಾಡ್ತೇವು, ಕೇಳಿದ ಕೊಡ್ರಿ ಗೌಡ್ರ.
ನಡಿ, ಕುಡಾಕ್ ಬಂದತ್ತು ಮತ್ತ ಇಲ್ಲಿ ಗೊತ್ತಿಲ್ಲ ಬಿಡವ. ನಡಿ, ಗೊಂಜಾಳ ಪಂಜಾಳ ಹೊಡ್ಕೊಂಬ.
ನಡ್ರಿ ಗೌಡ್ರ, ಹೋಗ್ರಿ.
ಗೊಂಜಾಳ ಪಂಜಾಳ ಹಂಗೆ ತುಳ್ಕೊಂಬರಂಬ ಅವಳು.
ಬರ್ರಿ ಗೌಡ್ರ, ಹ್ಞೂ.
ಅಚ್ಚ ಹೊಡ್ಯಾಕ ಹುಡ್ಗ.
ಏ ಗೌಡ್ರ, ನಂಗೆ ದೊಡ್ಡ ಗಾಡಿ ಚುಡಾಬರ ಅಂತವ್ರ, ನೀವು ಹೇಳ್ರಿ. ಈಗ ಗೌಡ್ರಿ, ಎತ್ತರ ಭಾಳ ಐತ್ರಲ್ಲ ಸೀಟ.
ಹಂಗಲ್ಲ ಹೊಡ್ಯ.
ಅದು
ಸಾವ್ಕಾರ ಒಬ್ರ ರೊಕ್ಕ ಕೊಡ್ಬಲ್ಲ, ಫೋನ್ ಹಚ್ತಾನ ತಡಿಗಪ್ಪಿ. ಹಲೋ ಸಾವ್ಕಾರ, ಎಲ್ದಿಪ್ಪ?
ಏ ರೊಕ್ಕ.
ಇಲ್ಲ, ಯಾವಾಗ ಕೊಡವ ಯಪ್ಪ ದೇವ್ರ.
4 ದಿನ ಟೈಮ್ ಕೊಡವಪ್ಪ, ಕೊಡ್ತಾನು. ಕಬ್ಬಿನ ಬಿಲ್ ಬರ್ತೈತಿ, ಕೊಟ್ ಬಿಡ್ದಂತವ ನಿನ್ನ ರೊಕ್ಕ ಅಷ್ಟ್.
4 ದಿವ್ಸ ಟೈಮ್ ಅಂದಿದಿ, ಮತ್ತೀಗ ಮತ್ 4 ದಿವ್ಸ ನಾತಿ. ಏನೋಪ್ಪ ನೀರೇ, ಈಗ ನಿನ್ ಕಷ್ಟ ನೋಡಿ ಕೊಡಾತಾವ್. ನೀವು ನೋಡ್ತಿ ಹೊಳ್ಳಿ ತಿರುಗಿ ಬೀಳ್ತೇನೆ. ಹಿಂಗ ಏನ್ ಮಾಡುದು ನಮಗೂ ತಿಳಿ ಬತ್ಪ. ಈಗ ನಮದು ಕಷ್ಟ ಬಂದೈತಿ, ಈಗ ಎಲ್ಲಿ ರೊಕ್ಕಿಲ್ಲ ನಮಗೂ. ಕಷ್ಟ ನೋಡಿಪ್ಪ, ನಿಂಗ್ 4 ದಿವ್ಸ ಟೈಮ್ ಕೊಡಾತನ. ಮುಂದ್ ನನಗ ಐತಿ, ನಿನಗ ಐತಿ.
ಏನಾತ್ರಿ ಸೌಕಾರ?
ಏನಿಲ್ಲ, ಅವನು ಆ ಹುಸುಳಿ ಮಗನ ಒಂದ್ ರೊಕ್ಕ ಕೊಡೋದೈತಿ. ಅವನು ನಾ ಕೆಟ್ಟ ಫೋನ್ ಹಚ್ಚಿ ಕಾಡಾಕ ನಾನು. ನಮ್ಮ ಅಪ್ಪಾರ ಒಟ್ಟ ರೊಕ್ಕ ಕೊಡುವಲ್ಲ, ಹೆಂಗ್ ಏನ್ ಮಾಡೋದು? ನೀರ ಒಂದಿಟ್ಟು ಹೇಳ ನಂಗ.
ಸೌಕಾರ, ಒಂದ್ ಉಪಾಯ ಐತಿ ಹೇಳ್ರಿ.
ಏನ್ ಹೇಳದ?
ಆ ರೊಕ್ಕ ಕೊಟ್ಟವನ ಹಾರಿಸ್ಕೊಂಡ್ರಿ.
ಅಲ್ಲೋ, ಮೊನ್ನೆರ ಲಪಡ ಆಗಿ ದಂಡ ಕಟ್ಟಿ ಬಂದ್ಯಾನು, ಮತ್ ಈಗ ಇಂಥ ಲಪಡ ಮಾಡಂತೆ ನನಗ. ಊರಾಗ ಅವನು ಕಿಮ್ಮತ್ ಏನ್ ಹಾಕಿಲ್ಲ.
ಗೊಂಜಾಳ ರಾಶಿ ಮಾಡೀರಿ.
ಹಾ.
ಅದ್ರ ಒಂದ್ 50 ಚೀಲ ಮಾರ್ಬಿಟ್ಟ ಅವಂದು ಕೊಟ್ ಬಿಡ್ರಿ ಸಾಲ. ಸಾವ್ಕಾರ, ನಿಮ್ಗೂ ಖರ್ಚು ರೊಕ್ಕ ಆಗ್ತಾವ, ಅವಂಗೂ ಕೊಡಕ್ರಿ, ನಂಗೂ ಅಟ್ ಕೊಡಕ್ರಿ.
ಮಾಡ್ಬೋದು, ಆದ್ರ ಆ ಶಿವ ಯಾವ ನೋಡ್ರು ಹೊಲ್ದಾಗ ಇರ್ತಾನು, ಮತ್ ಚೀಲಾನು ಏನ್ ಸಿಟ್ಟಿರ್ತಾನು, ಹೆಂಗ್ ಏನ್ ಮಾಡುದ?
ಶಿವ್ಯಾಗ ನಾ ಹೇಳ್ತೇನ್ ತೋರಿ.
ಈ ನಮ್ಮ ಅಪ್ಪಾಗ ಹೇಳಿದಂದ್ರ ನಮ್ಮ ಅಪ್ಪ ನನ್ ಮನ್ಯಾಗ ಕರ್ಕೊಳ್ಳೋದಿಲ್ಲ, ಮತ್ ಊರಾಗ ಕಿಮ್ಮತ್ ಉಳಿಯಂಗಿಲ್ಲ.
ಬಂತ್ರಿ ಬಂತ್ರಿ ಸಾವ್ಕಾರ, ನಮ್ಮೊಂದ್ ಐಡಾ ಬಂತ್ರಿ, ಹೇಳ್ರಿ.
ಏನ್ ಹೇಳ?
ರೊಕ್ಕ ಕೊಟ್ಟವನ್ ಕೊಲ್ಲುದು ಬೇಡ, ಈ ಗೊಂಜಾಳ ಚೀಲ ಮಾರುದು ಬೇಡ. ನಾವೊಂದ್ ಉಪಾಯ ಹೇಳ್ರಿ ನಿಮ್ಗ.
ಹೇಳ.
ಮೊನ್ನೆ ಸಾವ್ಕಾರ ಕಸದ ಎಣ್ಣೆ ತಂದಾರಿ, ಅದ್ ಕೊಡ್ದು ಸತ್ ಬಿಡ್ರಿ.
ಮಗನ ನನಗ ಸೈ ಅಂತಿ.
ಇಂಥ ಉಪಾಯ ಯಾರ್ ಹೇಳ್ತಾ ಇವ್ ಹುಚ್ಚುಳ್ ಮಗ್ಗ ದೊಡ್ಡ ಸಾವ್ಕಾರ.
ಬಸ್ಸ, ನೀವು ಒಂದ್ ಟೈಮ್ದಾಗೆಲ್ಲ ಫುಲ್ ಶಾನೆ ಇದ್ರಿ, ಮತ್ ನೌಕರಿಗೆ ಯಾಕೆ ಹೋಗ್ಲಿಲ್ರೋ ನೀವು?
ಏನ್ ಬಿಡ್ರಿ, ಬಡವ್ರ ಮಂದಿ ಎಷ್ಟ್ ಶಾಣೆ ಐತ್ರಿ ಏನ್ರಿ, ರೊಕ್ಕ ದೇವಸ್ಥಾನ ಇರುದಿಲ್ರಿ. ನಾವ್ ಹೊಲ್ದಾಗ ದುಡ್ದ್ರಿ ಚೆನ್ನಾಗ್ ಹಾಕಾತವ್ರ, ಅದ ನಮ್ಗ್ ಹೆಮ್ಮೆ ಐತ್ರಿ.
ಅಲ್ಲೋ ಬಸ್ಸ, ಈ ಟೈಮ್ ಅನ್ನೋದ ಹೆಂಗ್ ಇರ್ತೈತಿ ಆಮೇಲೆ ಅವನು ಆಗಿನ ಕಾಲದಾಗೆಲ್ಲ ನೀವು ದೊಡ್ಡ ದೊಡ್ಡ ಟಾಪರ್ ಅಂತ.
ಲೋಪರ.
ನಾನ ಅವ ಲೋಪರ್ನವ.
ನಿಮಗಲ್ರಿ ಗೌಡ್ರ, ಬಸಾವ ತಂಗಿನ ಯಾರು ಕಾಡ್ಸತ್ತಾರ್ರಿ ಫೋನ್ ಹಚ್ಚ.
ಯಾವ
ಏ ಎಲ್ಲ ಮುಗಿಸೇನಿ, ಸಮಾಧಾನ ತಗೋಟ.
ನೋಡ್ ಮತ್ತ.
ಏ ಯಾರನ್ನ ಮಾತಾಡಿ ಬಗೆಹರಿಸ್ತಾನ ತಗೋ. ಬೈ ಮೇ ಸೌಕರ, ನಮ್ ದೋಸ್ತ ಫೋನ್ ಇಚ್ಚ ಬಾ ತಡೆ. ಹೋಗಿ ಬರ್ತಾನ.
ಹಾ, ಹೋಗಿ ಬರೋ ಹೋಗ್.
ಹಾ, ಬರಾತ ಬರಾಂತ.
ಸಾವ್ಕಾರ.
ಏನ್ ಬಿಡು ಬಸ್ಯ, ನೀನು ಬಾಳ ಚೂರ್ ಬಿಡು ಮಾತಾಡಕದು.
ನೀವು ಅವಾಗ ಅವಾಗ ಚಮಕ್ ಮಾಡ್ತಿರ್ತಿರ್ಲ.
ಯಾವಾರ ಒಂದ್ ಕೊಟ್ರಂದ್ರ 4 ದಿನ ಹೇಳಂಗಿಲ್ಲ. ಇಂಥದೆಲ್ಲ ಎದಕ್ ಬೇಕು ನಿಮ್ಗ?
ಏ ಸಾವ್ಕಾರ, ಕೈಲಿ ಆಗ್ಲಿಕ್ ಬಿ ಬಾಯ್ಲೆ ಮಾಡಿ ತೋರಿಸ್ತೇವ್ ನಾವು.
ಏನ್ ಮಗನ ಮೈ ನಾಟ್ ನನ್ ಮ್ಯಾಲ ಹಾರಾಡಕದಿದ್ದೆ.
ಇಲ್ರಿ ಸಾವ್ಕಾರ, ನಿಮ್ಮನ್ನ ಎದ್ರ ಹಾಕೊಂಡ್ ಊರಾಗ ಬಾಳ್ಬೇಕಾಯ್ತನ್ರಿ.
ಅದು ಕರೆನ ಬಿಡ, ನಮ್ಮನ್ನ ಯಾವ ಎದ್ರಾಕುತ್ತ ಊರಾಗ.
ಇಲ್ಲ ಇಲ್ಲ.
ಬಸ್ಯ, ನಿಮ್ ತಂಗಿನ ಕಾಲೇಜ್ ಕೈಲಿ ಹಚ್ಚಿದೆ ಅಂತ.
ಅಲ್ಲಿ ಗೋಕಾಕ್ ಹಚ್ಚೀನ್ರಿ, ಅಲ್ಲಿ ಹುಡುಗರ್ ಜೋಡನ ಎಲ್ಲ ತಿರ್ಗ್ಯಾಡನ, ಇಲ್ಲೇ ರಾಯಬಾಗ್ ಹಚ್ಚೇನ್ರಿ. ಹೋದ ಇಲ್ಲೇ ಕಣ್ ಮುಂದ್ ಇರ್ತಾಳತ್ತ.
ಮತ್ತೆ ಎಷ್ಟಂತ ಅದಾವಪ್ಪ ನಿಮ್ ತಂಗಿ ಕಾಲೇಜ್ಕ?
Degree final.
ಹಂಗಾರ ಫುಲ್ ತಿಂಡಿಲೇ ಇರ್ಬೇಕ್ ನಿಮ್ ತಂಗಿನು. ಶಿವ್ಯಾ ಮಗನ, ನಮ್ ಹೊಲ್ದಾಗ ಕೆಲ್ಸ ಮಾಡೋ ನಾಯಿನಿ, ನನ್ ಮುಟ್ಟಾಡ ಧೈರ್ಯ ಬತ್ ನಿನಗ.
ಏ ಸಾವ್ಕಾರ, ನಾವ್ ತಂಗಿಗಳು ವಿಷಯಕ್ ಬಂದ್ರ ನೀ ಸಾವ್ಕಾರ ಇರೋಲಿ, ಸಾವ್ಕಾರ ಮಗನ ಇರೋಲಿ, ಲೆಕ್ಕ ಬೇರೆ ಅದ.
ಶಿವ್ಯಾ, ಇಂತ ಕಾಮಕ್ ಸುಳ್ಳು ಮಕ್ಕಳನ್ನ ಬಿಡುದ್ ಬೇಡ, ತಗೋ ಮೆಟ್ಟ.
ಏ ಇರ್ಲಿಗಪ್ಪ ಇರ್ಲಿಗಪ್ಪ.
ಮಕ್ಕಳ ನಮ್ಮ ಅಪ್ಪ ಅದ ಅಂತೇಳಿ ನೀವು ಇದಾರೆ, ಇಲ್ಲಂದ್ರ ನಿಮ್ಮನ್ನ ಹಲಾಲ ಮಾಡ್ತಾನ ಮತ್ತ.
ಏ ಬಾರಪ್ಪ ಇಲ್ಲಿ. ಅವನ ಮಟ್ಟ ಸಾವ್ಕಾರ ಹುಚ್ಚುಮ ಹಂಗದವ, ಅವ್ನ್ ಜರ ಬುದ್ಧಿ ಇಲ್ಲ, ಸಣ್ಣವದವ. ಎಲ್ಲ ದೊಡ್ಡ ಗೌಡ ಅಂತ ಹೋಗಿ ಬೇರೆ ಬರೈತಿ. ನಡ್ ಗಪ್ ನಡ್ ಹೋಗುನ್. ಅಯ್ಯೋ, ಅವ ನಮ್ ಗೌಡ ಎಲ್ಲಿ ಕಾಣ ಊರ್ಗ ಬಿಟ್ಟ ಅವ ನಮ್ ಹೆಂಜ.
ಎಲ್ಲಿಗದ ಮಗ.
ಏ ನೋಡು, ದೊಡ್ಡ ಗೌಡನ್ ಕೇಳ ಬರ್ ನಡಿ.
ಹೋಗುಣ ಹೋಗುಣ.
ಏ ಅಲ್ಲಿ ನೋಡಲ್ಲಿ ಯಾರು ಬಿಡಾತಾರೋ.
ಇದು.
ಏ ನೋಡ್ ನಡಿ ನೋಡ್ ನಡಿ. ಏ ಗೌಡ ಮಗ ತಗೋ ತಗೋ. ಏ ಗೌಡ್ರು ಬಂದ್ರು ಗೌಡ್ರು.
ಯಾಕೆ ಬಿಡೈತಿ ಹುಡ್ಗ?
ಏನಾತ್ ಗೌಡ? ನಾನು 1.5 ಲಕ್ಷ ರೂಪಾಯಿ ತೊಂದ.
ಇನ್ನೊಂದ್ 1.5 ಲಕ್ಷ ರೂಪಾಯಿ ನಾ ಕೊಡ್ತಾನ, ನನ್ನ ಮಗನ್ ಬಿಡಾಕ ಹೋಗ್ಬೇಡಪ್ಪ.
ಆಯ್ತು ಗೌಡ್ರು, ಕರ್ಕೊಂಡ್.
ತಗೋ ನಿನ್ ಮಗನ್.
ಅಯ್ಯ, ಯಾಕೆ ನಾನು ಊರಾಗ ಹಬ್ಬಕ್ಕೆ ಐತಿ ಅಪ್ಪ? ನಡಿ ನಡಿ ಮನಿಗೆ.